ಥರ್ಡ್ ಆಫ್ ಪಿಚ್ಚರ್ ರವಿ ಸರ್ ಸರ್ ನೀವು ಕಲಾವಿದ ಸಂಘದಲ್ಲಿ ಅಂದರೆ ಮೊನ್ನೆ ಪ್ರೆಸ್ ಮೀಟಲ್ಲಿ ಇದ್ರಿ ಇಲ್ಲಿ ತನಕ ನೀವು ದರ್ಶನನ ದರ್ಶನ ಅಂತ ಅಂದರೆ ಒಂದು ಸರಿ ಎರಡು ಕೈಯಿಂದ ಫೈಟ್ ಮಾಡ್ತಾನೆ ಒಂದು ಸಲ ಒಂದು ಕೈಯಿಂದ ಫೈಟ್ ಮಾಡ್ತಾನೆ ಮೂರನೇ ಸಲ ಎರಡು ಕೈ ಇರಲ್ಲ ಅಂತ ಸರ್ ಈ ಪರ್ಟಿಕ್ಯುಲರ್ ಈ ಪಾಯಿಂಟ್ಗೆ ನಮ್ಮ ನಾರ್ತ್ ಕರ್ನಾಟಕ ಕಡೆಯಿಂದ ತುಂಬ ಜನ ವಯಸ್ಸಾದಂಥವ್ರು ದರ್ಶನ ಅವರಿಗೆ ನನ್ನ ಥ್ಯಾಂಕ್ಸ್ ಅಂತ ಸರ್ ಈ ಮೂಲಕ ಒಂದು ರಿಪ್ಲೈ ಸರ್ ಪ್ಲೀಸ್ ಸರ್ ಥ್ಯಾಂಕ್ಸ್ ಹೇಳೋದಲ್ಲ ಸರ್ ಅವರ ಪಾತ್ರಗಳನ್ನ ನಿಲ್ಲದ ನಮಸ್ಕಾರ ಮಾಡಿ ಖುಷಿ ಸರ್ ನೋವು ಬಿಟ್ಟು ಅಷ್ಟೇ ಸರ್ ಆಮೇಲೆ ಒಂದೇನಂದ್ರೆ ಅದೆಲ್ಲ ನಾವು ಕೊಡೋದು ಸರ್ ನಿಮ್ಗೆ ಬರೀ ದರ್ಶನ ಒಬ್ಬನೇ ಕಾಣಿಸ್ ಯಾಕಂದ್ರೆ ಮುಂದ್ಗಡೆ ಇದೀವಿ ಸರ್ ಹಿಂದ್ಗಡೆ ಇಷ್ಟು ಜನಗಳು ಕೆಲಸ ಮಾಡೋದು ಸರ್ ಇವ್ರುಗಳು ಹೋಗ್ಬಿಟ್ಟು ಅಷ್ಟೇ ನಾವು ಹೊರಗಡೆ ತಂದಿರೋ ಸರ್ ಅಷ್ಟೇ ದರ್ಶನ್ ಸರ್ ಅದೇ ವಾಸು ಸರ್ ಪ್ರಶ್ನೆಗೆ ಪೂರಕ ಪ್ರಶ್ನೆ ಅದು ಆವಾಗಲೇ ನನಗೂ ಕೇಳುವಂತ ಆಲೋಚನೆ ಇತ್ತು ಬಟ್ ನೀವು ಅದೇ ಕಳೆದ ಪ್ರೆಸ್ ಅಲ್ಲಿ ಒಂದು ರಾಷ್ಟ್ರ ಪ್ರಶಸ್ತಿ ಹೇಗಿರುತ್ತೆ ಅನ್ನೋದು ನೋಡೋ ಕುತೂಹಲ ಇದೆಯಪ್ಪ ಅಂತ ರೋಹಿತ್ ಅವರದ ತರಿಸ್ಕೊಂಡು ನೋಡಿದ್ರೆ ಅಂತ ಈಗ ಇಲ್ಲೇ ಇಲ್ಲ ಸರ್ ಈಗ ಅಭಿಮಾನಿಗಳು ಅದನ್ನ ಟ್ರೆಂಡ್ ಮಾಡ್ತಾ ಇದ್ದಾರೆ ಸೊ ನಿಮ್ಮ ಒಂದು ಅಭಿಪ್ರಾಯ ಸರ್ ಅದಕ್ಕೆ ಹೇಗೆ ಅಂತ ಪ್ರಶಸ್ತಿಗೋಸ್ಕರ ಅಂತ ಹೇಳಿದ್ರೆ ಸರ್ ಇನ್ನೂ ಒಳ್ಳೊಳ್ಳೆದು ಏನು ಆರ್ಟ್ ಮೂವಿಗಳು ತೊಗೊಂಬರ್ತಿದೆ ಸರ್ ಪ್ರಶಸ್ತಿನೇ ನಾನು ತುಂಬ ಮುಖ್ಯ ನನ್ನ ಮನೇಲಿ ಸೋಟೇಶನ್ ನಾನು ಜೋಡಿಸ್ಕೊಬೇಕು ನಾನು ಹೇಳಿದ್ದು ಆ್ಯಕ್ಚುಲಿ ಈ ನ್ಯಾಷನಲ್ ಅವಾರ್ಡ್ ವಿನ್ನರ್ ಆ್ಯಕ್ಚುಲಿ ಪ್ರೌಡ್ ಅಮ್ಮ ನಾನು ನಿಂತ್ಕೊಳ್ಳೋಕ್ಕೆ ಸೊ ಅದಕ್ಕೆ ಹೇಳಿದೆ ನಾನು ಅಷ್ಟೇ ಆಮೇಲೆ ನಾವು ಮಾಡೋದು ಕಮರ್ಷಿಯಲ್ ಸಿನಿಮಾ ಸರ್ ಅವಾರ್ಡ್ದಾಗ ಸರ್ ನಮ್ಮ ನಮ್ಮ ನಿರ್ಮಾಪಕರಿಗೆ ಪವಿತ್ರಕರಿಗೆ ಡಿಸ್ಟ್ರಿಬ್ಯೂಟರ್ಗೆ ಎಕ್ಸಿಬ್ಯೂಟರ್ಗಳಿಗೆ ಇವರು ಅವ್ರು ಹಾಕಿದ್ದ ದುಡ್ಡು ಕೈಗೆ ಸೇರಬೇಕು ಬರೋ ಜನ ಕಾಸುಬಿಟ್ಟು ದುಡ್ಡು ಒಳಗಡೆ ಬರ್ತಾರಲ್ಲ ನಾವು ಖುಷಿಯಾಗಿ ಬರೋಣ ಸರ್ ಪ್ರತಿ ಒಂದು ಸಿನಿಮಾ ಕಾಟ್ಯಾರನೇ ಆಗಲ್ಲ ಸರ್ ಈಗ ಏನಾಗುತ್ತೆ ಸಿ ಅದಕ್ಕೆ ಅಲ್ಲ ವಾಟು ಈಗ ಏನಾಗುತ್ತೆ ನೆಕ್ಸ್ಟ್ ಸಿನಿಮಾ ನಾವು ಬೇರೆ ಥರ ತೊಗೊಳ್ತೀವಿ ಸರ್ ನಾನು ಮತ್ತೆ ಕಾಟಾರ್ಮೆ ಮಾಡಲ್ಲ ಸರ್ ಥ್ಯಾಂಕ್ ಯು ಸರ್ ಸ್ವಲ್ಪ ವಿಷಯ